ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ಪರ್ಫೆಕ್ಟಾಗಿ ಚಕ್ಕಲಿ ಮಾಡೋಕ್ಕೆ ನಾವು ಹಿಟ್ಟನ್ನ ತಯಾರಿಸ್ಬೇಕಲ್ವಾ, ಸೊ ಯಾವ ರೀತಿ ಹಿಟ್ಟನ್ನು ತಯಾರಿಸೋದು ಅದನ್ನು ತಿಳಿಸ್ಕೊಡ್ತೀನಿ ಬನ್ನಿ. ಸೊ ಇಲ್ಲಿ ನಾನು ಚಕ್ಕಲಿ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ನಾಲ್ಕು ಕಪ್ಪಷ್ಟು ಮೆಸರಿಂಗ್ ಕಪ್ಪಲ್ಲಿ ನಾಲ್ಕು ಕಪ್ಪಷ್ಟು ಒಂದು ಸೊಸೈಟಿ ಅಕ್ಕಿನ ಅಂದರೆ ರೇಷನ್ ಅಕ್ಕಿನ ವಾಶ್ ಮಾಡಿ ಫ್ಯಾನಿನ ಗಾಳಿಗೆ ಆರು ಹಾಕಿ ಒಂದು ಪಂಚೆ ಬಟ್ಟೆಯಲ್ಲಿ ಆರು ಹಾಕಿಬಿಟ್ಟು ತಕ್ಕೊಂಡಿದ್ದೀನಿ. ಸೊ ಇದನ್ನು ಇವಾಗ ಎರಡು ಕಪ್ಪು ಫಸ್ಟ್ ಹುರ್ಕೊಳ್ತಾ ಇದ್ದೀನಿ, ಅದಾದಮೇಲೆ ಇನ್ನೂ ಎರಡು ಕಪ್ನ ಹುರ್ಕೊಳ್ತೀನಿ. ನೋಡಿ, ಈ ಒಂದು ಮೆಜರಿಂಗ್ ಕಪ್ ಇದ್ದರೆ ಸಾಕು, ನಿಮಗೆ ಪ್ರತಿ ವರ್ಷ ಕೂಡ ಪರ್ಫೆಕ್ಟ್ ಆದ ಒಂದು ಚಕ್ಕಲಿ ಹಿಟ್ಟನ್ನು ನಾವು ರೆಡಿ ಮಾಡ್ಕೋಬೋದು. ಸೊ ಇಲ್ಲಿ ನಾನು ಒಂದು ಕಪ್ಪಿಂದ ನಾಲ್ಕು ಕಪ್ಪಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ನಿಮಗೆ ಹುರಿದಾಗ ಗೊತ್ತಾಗುತ್ತೆ, ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಅಷ್ಟಾದರೆ ಸಾಕಾಗುತ್ತೆ. ಸೊ ನೋಡಿ, ಇವಾಗ ಒಂದು ಕಪ್ಪಷ್ಟು ಪುಟಾಣಿನ ತೊಗೊಂಡಿದ್ದೀನಿ. ಕೆಲವೊಂದು ಕಡೆ ಹುರ್ಗಡ್ಲೆ ಅಂತ ಕೂಡ ಕರೀತಾರೆ. ಸೊ ಇದನ್ನು ಅಷ್ಟೇ ಚೆನ್ನಾಗಿ ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಹುರ್ಕೋಬೇಕು. ಈ ಕ್ಲೈಮೇಟಿಗೆ ಮೆತ್ತಗಾಗಿರುತ್ತೆ, ಹಾಗಾಗಿ ಇದನ್ನು ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಹುರ್ಕೊಂಡ್ರೆ ಸಾಕಾಗುತ್ತೆ. ಹಾಗೆ ಇದೇ ಒಂದು ಮೆಜರ್ಮೆಂಟ್ ಕಪ್ಪಲ್ಲಿ ನಾನು ಒಂದು ಕಪ್ಪಷ್ಟು ಉದ್ದಿನಬೇಳೆನ ತೊಗೋತಾ ಇದ್ದೀನಿ. ಇದನ್ನು ಅಷ್ಟೇ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಹಾಗೆ ಇದೇ ಒಂದು ಕಪ್ಪಲ್ಲಿ ನಾನು ಒಂದು ಕಪ್ಪಷ್ಟು ಅವಲಕ್ಕಿನ ತೊಗೋತಾ ಇದ್ದೀನಿ. ಇದನ್ನು ಅಷ್ಟೇ ಸ್ವಲ್ಪ ಮೆತ್ತಗಿರುತ್ತೆ, ಹಾಗಾಗಿ ಸ್ವಲ್ಪ ಖಡಕ್ ಆಗೋವರೆಗೂ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ನಿಮಗೆ ಗೊತ್ತಾಗುತ್ತೆ ಎಲ್ಲ ಹುರಿದ ತಕ್ಷಣವೂ ಆ ಒಂದು ಖಡಕ್ ಸೌಂಡ್ ಆಗಿರ್ಬೋದು ಅಥವಾ ಸ್ಮೆಲ್ ಆಗಿರ್ಬೋದು ಚೆನ್ನಾಗಿ ಬರುತ್ತೆ. ಹಾಗಾಗಿ ಅಷ್ಟು ನೀವು ಹುರ್ಕೊಂಡ್ರೆ ಸಾಕಾಗುತ್ತೆ. ನಾನು ಈ ಒಂದು ಕಪ್ಪಲ್ಲಿ ನಿಮಗೆ ಸೈಡಲ್ಲಿ ಕಾಣಿಸುತ್ತೆ ಒನ್ ಫೋರ್ತ್ ಅಂತ ಬರ್ದಿರುತ್ತೆ ನೋಡಿ, ಅಷ್ಟು ಒನ್ ಫೋರ್ತ್ ಅಷ್ಟು ನಾನು ಸಾಬುದಾನಿ ಹಾಕೋತಾ ಇದ್ದೀನಿ. ಇದು ಆಪ್ಷನಲ್, ನೀವು ಹಾಕಿದ್ರೆ ಹಾಕ್ಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಸೊ ನಾನಿಲ್ಲಿ ಹಾಕ್ತಾ ಇದ್ದೀನಿ. ಸೊ ಚೆನ್ನಾಗಿ ಇದನ್ನೆಲ್ಲ ಹುರ್ಕೊಂಡ್ಮೇಲೆ ಸಪ್ರೇಟ್ ಸಪ್ರೇಟಾಗಿ ಇಡಿ. ಆರಿದ ತಕ್ಷಣ ನಾವು ಈ ಥರ ಒಂದು ಬುಟ್ಟಿನಲ್ಲಿ ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಪೌಡರ್ ಮಾಡ್ಕೊಳ್ಳೋಕ್ಕೆ ಕೊಡಬೇಕು. ಸೊ ನೀವು ಮಿಲ್ಗೆ ಹಾಕ್ಸಿದ್ರು ನಡೆಯುತ್ತೆ, ನಮ್ಮ ಕಡೆ ಎಲ್ಲ ಗಿರ್ಣಿಗೆ ಕೊಡ್ತಾರೆ ಬೀಸಬೇಕು ಅಂತ ಹೇಳ್ಬಿಟ್ಟು. ಸೊ ನೀವು ಇದನ್ನು ಪೌಡರ್ ಮಾಡ್ಕೋಬೇಕು. ಅದಾದಮೇಲೆ ನಾನಿಲ್ಲಿ ಒಂದು ಸ್ವಲ್ಪ ಅಜ್ವಾನ ತೊಗೊಳ್ತಾ ಇದ್ದೀನಿ. ಸೊ ಅಜ್ವಾನ ತಿಕ್ಬಿಟ್ಟು ಹಾಕಿ, ಕೆಲವೊಬ್ಬರು ಚಕ್ಕಲಿ ಮಾಡುವಾಗ ಹಾಕ್ತಾರೆ, ಇಲ್ಲಿ ಹಿಟ್ಟು ಬೀಸುವಾಗ ಹಾಕಿದರೂ ನಡೆಯುತ್ತೆ, ಚೆನ್ನಾಗಿ ಫ್ಲೇವರ್ ಬರುತ್ತೆ ಅಷ್ಟೇ. ಅದಾದಮೇಲೆ ಒಂದು ಸ್ವಲ್ಪ ಜೀರಿಗೆನೂ ಕೂಡ ಹಾಕ್ತೀನಿ. ನಾನು ಆಗಲೇ ಹೇಳ್ದಾಗೆ ನೀವು ಹಿಟ್ಟಲ್ಲಿ ಹಾಕಿದರೂ ಕೂಡ ನಡೆಯುತ್ತೆ, ಅಥವಾ ಈ ಥರ ಬೀಸೋವಾಗ ಸ್ವಲ್ಪ ಹಾಕಿಬಿಟ್ಟು ಕೊಟ್ಟರು ನಡೆಯುತ್ತೆ. ಗಿರ್ಣಿಗೆ ಹಾಕಿಸಿದಾಗ ಹಿಟ್ಟು ಸ್ವಲ್ಪ ತುಂಬ ಫ್ಲೇವರಾಗಿ ಸ್ಮೆಲ್ ಬರುತ್ತೆ, ಹಾಗಾಗಿ ನಾನು ಇಲ್ಲಿನೂ ಕೂಡ ಸ್ವಲ್ಪ ಹಾಕ್ತೀನಿ. ನಾನು ಹಿಟ್ಟು ನಾದ್ಕೊಳ್ಳುವಾಗ ಕೂಡ ಹಾಕ್ತೀನಿ. ಸೊ ಚಕ್ಕಲಿ ಮಾಡೋದು ಒಂದು ವಿಡಿಯೋ ಕೂಡ ಹಾಕ್ತೀನಿ. ಇವಾಗ ಹಿಟ್ಟು ಪ್ರಿಪೇರ್ ಯಾವ ಥರ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಬಟನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹೋದ ವರ್ಷವೂ ಕೂಡ ವೀಡಿಯೋ ಮಾಡಾಕಿದ್ದೆ, ಅದು ಇವಾಗ ಮತ್ತೆ ರನ್ ಆಗ್ತಾಯಿದೆ.
ಸೊ ಹಾಗಾಗಿ ಮತ್ತೆ ಈ ವರ್ಷವೂ ಕೂಡ ಹಾಕ್ತಾಯಿದ್ದೀನಿ. ಸೊ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಪ್ಲೀಸ್ ಒಂದು ಲೈಕ್ ಬಟನ್ನ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸೊ ನಮಗೆ ಈ ಥರ ಒಂದು ಒನ್ ಕಪ್ಪಷ್ಟು ಮೆಷರ್ಮೆಂಟ್ ಇದ್ದರೆ ಪ್ರತಿ ವರ್ಷ ಕೂಡ ನಮಗೆ ನೆನಪಲ್ಲಿರುತ್ತೆ. ಹಾಗೆ ಪ್ರತಿ ವರ್ಷವೂ ಕೂಡ ಕರೆಕ್ಟಾಗಿ ನಾವು ಹಿಟ್ಟನ್ನು ಪ್ರಿಪೇರ್ ಮಾಡ್ಕೋಬೋದು, ಯಾವುದೇ ಥರ ವ್ಯತ್ಯಾಸ ಆಗೋದಿಲ್ಲ ಹಿಟ್ಟು ಪ್ರಿಪೇರ್ ಮಾಡ್ಕೊಳ್ಳುವಾಗ. ಸೊ ನಿಮಗೆ ಹೆಲ್ಪ್ ಆಯಿತು ಅಂತ ಅನ್ಕೋತೀನಿ. ಸೊ ಮುಂದಿನ ವೀಡಿಯೋದಲ್ಲಿ ನಾನು ನಿಮಗೆ ಚಕ್ಲಿ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು, ಈ ಹಿಟ್ಟನ್ನ ಬಳಸ್ಕೊಂಡು ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye.